ಮುಖ್ಯಮಂತ್ರಿ ಹಾಗೂ ಹಣಕಾಸು ಸಚಿವರಾದ ಸಿದ್ದರಾಮಯ್ಯ ಅವರು ಮಂಡಿಸಿರುವ ಬಜೆಟ್ ಅಭಿವೃದ್ಧಿ ಶೂನ್ಯ ಹಾಗೂ ಶೋಷಿತರ ವಿರೋಧಿ ಬಜೆಟ್ ಆಗಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಆರೋಪಿಸಿದರು. 2024-25ನೇ ಸಾಲಿನ ರಾಜ್ಯ ಬಜೆಟ್ ಅಭಿವೃದ್ಧಿ ಪೂರಕವಲ್ಲದ, ಪ್ರಜಾತಾಂತ್ರಿಕವೂ ಅಲ್ಲದೆ ಶೋಷಿತರ ವಿರೋಧಿ ಬಜೆಟ್ ಆಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ ವರ್ಷ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಉಪಯೋಜನೆ ಕಾಯ್ದೆಯಂತೆ 34,000 ಕೋಟಿ ಖರ್ಚು ಮಾಡಿಲ್ಲ. ಎಸ್ಸಿ ಎಸ್ಟಿಗಳಿಗೆ ನೀಡುತ್ತಿರುವ ಅನುದಾನವನ್ನು ಬೇರೆ ಯೋಜನೆಗಳಿಗೆ ಬಳಸಿಕೊಳ್ಳಲಾಗುತ್ತಿದೆ. ಇದು ಅನ್ಯಾಯ ಎಂದು ವಿಷಾದ ವ್ಯಕ್ತಪಡಿಸಿದರು. ಎಲ್ಲಾ ಬೆಳವಣಿಗೆಗಳು ಸಹ ಬಜೆಟ್ ಅಭಿವೃದ್ಧಿಗೆ ಪೂರಕವಾಗಿಲ್ಲ. ಹಾಗಾಗಿ ಹೇಮಾವತಿ ಅಚ್ಚುಕಟ್ಟು ವ್ಯಾಪ್ತಿಯಲ್ಲಿ ನಾಲೆಗಳನ್ನು ಆಧುನೀಕರಿಸಿ ಬಜೆಟ್ನಲ್ಲಿ ಅನುದಾನ ಮೀಸಲಿಡಬೇಕು. ಮಂಡ್ಯದಲ್ಲಿ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಮಂಜೂರು ಮಾಡಬೇಕು. ಅಂಬೇಡ್ಕರ್ ಭವನದ ಮುಂದುವರೆದ ಕಾಮಗಾರಿಗೆ 5 ಕೋಟಿ ಘೋಷಿಸಬೇಕೆಂದು ಒತ್ತಾಯಿಸಿದರು. ಜಿಲ್ಲೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಮೇಲ್ದರ್ಜೆಗೆ ಏರಿಸಬೇಕು. ಮಂಡ್ಯದಲ್ಲಿ ಬೃಹತ್ ಬುದ್ಧ ವಿಹಾರ ನಿರ್ಮಾಣಕ್ಕೆ 25 ಎಕರೆ ಭೂಮಿ ನೀಡಬೇಕೆಂದು ಆಗ್ರಹಿಸಿದರು. ಈ ವೇಳೆ ಮುಖಂಡರಾದ ಅನಿಲ್ ಕುಮಾರ್, ಶ್ರೀನಿವಾಸ್, ಸೋಮಶೇಖರ್, ಆನಂದ್ ಭಾಗವಹಿಸಿದ್ದರು.
ರಾಜ್ಯವನ್ನು ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ನಾಳಿದ ಎಲ್ಲ ಸರ್ಕಾರಗಳಿಗೆ ಸೇರ್ತದಿದು. ಮತ್ತು ನಾವು ವಸ್ತುಸ್ಥಿತಿ ಹೇಳೋದಾದರೆ, ಒಂದು ಸದೃಢವಾದ ಬಜೆಟ್ ಅಂದರೆ ಬಂಡವಾಳವನ್ನು ಹೂಡುವ ಗಾತ್ರದಲ್ಲಿ ಗೊತ್ತಾಗ್ತದೆ ಈ ರಾಜ್ಯದಲ್ಲಿ ಎಷ್ಟು ಸದೃಢವಾಗಿದೆ ಅಂತ. ಬಂಡವಾಳನೇ ಇಲ್ಲದೇನೆ ಸಾಲಗಾರನಾಗಿ ಮಾಡಿ ಸಾಲದಲ್ಲಿ ಬಡ್ಡಿ ಕಟ್ಟಿ ಹೂಡಿಕೆಯನ್ನು ಕಡಿಮೆ ಮಾಡ್ತಕ್ಕಂಥ ಒಂದು ಬಜೆಟ್ ಅಂದರೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರ ಬಜೆಟ್. ನೋಡಿ, 1,05,000 ಕೋಟಿ ಸಾಲ ಮಾಡಿ 12% ಬಡ್ಡಿ ತೀರಿಸ್ತಾ ಇದ್ದಾರೆ, 12%. ಆದರೆ ಹೂಡಿಕೆಗೆ ಮಾತ್ರ ಕೇವಲ 4% ಹೂಡಿಕೆ ಮಾಡ್ತಾ ಇದ್ದಾರೆ. ಅಂದರೆ ಬಂಡವಾಳ ಎಲ್ಲಿ ಬಂಡವಾಳ ಹೂಡೋದಿಲ್ವೋ ಅಲ್ಲಿ ಆದಾಯ ಆಗೋದಿಲ್ಲ. ಹಾಗಾದರೆ ರಾಜ್ಯ ಆದಾಯದ ಸ್ಥಿತಿಯಲ್ಲಿ ಹೋಗ್ತಾ ಇಲ್ಲ, ಸಾಲ ಮಾಡಿಕೊಂಡು ತುಪ್ಪ ತಿನ್ನೋ ಕಾಲದಲ್ಲಿ ಬಂದಿದ್ದೀವಿ. ಇನ್ನು ಈ ರಾಜ್ಯದಲ್ಲಿ ಇಂಥ ಪರಿಸ್ಥಿತಿ ಇದ್ದರೆ ಇನ್ನು ಶೋಷಿತರ ಬದುಕು ಭಾವನೆಗಳ ಬಗ್ಗೆ ನಾವು ಮಾತಾಡೋದಾದರೆ, ಭಾರತದ ಸಂವಿಧಾನದ ಅನುಚ್ಛೇದ 38, 39 ಭಾಳ ಸ್ಪಷ್ಟವಾಗಿ ಹೇಳ್ತದೆ, ಈ ದೇಶದ ಈ ರಾಜ್ಯದ ವಿದ್ಯೆ, ಸಂಪತ್ತು, ಅಧಿಕಾರ ಸರ್ವರಿಗೂ ಸಮಾನವಾಗಿ ಹಂಚಿಕೆ ಆಗಬೇಕು ಅನ್ನೋದು ಅದರ ನೀತಿ. ಇವರು ಈ ವರ್ಷ ಈ ಸ್ವಾತಂತ್ರ್ಯ ನಂತರ ಈ ಲಗಾಯತ್ವರೆಗೂ 75 ವರ್ಷ ನಾವು ಅಮೃತ ಮಹೋತ್ಸವ ಆಚರಿಸ್ತಾ ಇದ್ದೀವಿ. ಇವತ್ತಿಗೂ ಕೂಡ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ.
ಇದಕ್ಕೆ ಕಾರಣ ಏನಂದರೆ, ಪ್ರತಿ ವರ್ಷವೂ ಇವರು ಮಂಡಿಸ್ತಕ್ಕಂಥ ಬಜೆಟ್ಟು ಪ್ರಾಮಾಣಿಕವಾಗಿರಬೇಕಾಗ್ತದೆ, ಜನರ ಅಭಿವೃದ್ಧಿಗಾಗಿ ಪೂರಕವಾಗಿರ್ಬೇಕಾಗತ್ತೆ, ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿರ್ಬೇಕಾಗತ್ತೆ. ಆದರೆ ಇವತ್ತೇನಾಗಿದೆ ಅಂದರೆ, ಮತ ಬ್ಯಾಂಕ್ ಮಾಡ್ಕೊಳ್ತಿಕ್ಕೆ ಪೂರಕವಾದಂಥ ಒಂದು ಜೂಜು ಆಡ್ತಾ ಇದ್ದಾರೆ. ಜನರನ್ನ ಮರಳು ಮಾಡೋದು, ಓಟ್ ತಗೊಳ್ಳೋದು, ಸರ್ಕಾರದಲ್ಲಿ ಐಷಾರಾಮಿ ಜೀವನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇಡೀ ನಮ್ಮ ನಾಳದಂಥ ಸರ್ಕಾರಗಳು ಮಾಡಿದ ಕಾರಣಕ್ಕಾಗಿ ಇವತ್ತು ನಾವು ಸಾಲಗಾರ ಸ್ಥಿತಿಯಲ್ಲಿ ಇದ್ದೀವಿ. ಇವತ್ತು ಸಾಲಗಾರ ಸ್ಥಿತಿಯಲ್ಲಿ ಇದ್ದೀವಿ. ಈ ರಾಜ್ಯನ ಇನ್ನೂ ಸದೃಢವಾಗಿ ಅಭಿವೃದ್ಧಿ ಮಾಡ್ಬೋದು. ಹೆಂಗೆ ಅಂದರೆ, ಕನಿಷ್ಠ ಇವರ ಆಡಳಿತದಲ್ಲಿ ಸುಧಾರಣೆ ತರಬೇಕಾಗ್ತದೆ, ದುಂದು ವೆಚ್ಚವನ್ನು ಕಡಿತ ಮಾಡಬೇಕಾಗ್ತದೆ, ಸಾಮಾಜಿಕ ಹೂಡಿಕೆನಲ್ಲಿ ಆದಾಯ ಬರ್ತಕ್ಕಂಥ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಒಂದು ಸಂಪನ್ಮೂಲವನ್ನು ಕ್ರೋಢೀಕರಿಸ್ತಕ್ಕಂಥ ಒಂದು ಬಜೆಟನ್ನು ಮಾಡಿಸಿದ್ರೆ ಬಹುಶಃ ಕರ್ನಾಟಕದಲ್ಲಿ ಒಂದು ಸ್ವಾವಲಂಬನೆ ಬದುಕು ಸ್ಟಾರ್ಟ್ ಆಗ್ತದೆ. ಹೀಗಾಗಿ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರ ಬಜೆಟ್ಟು ಸ್ವಾವಲಂಬನೆಯತ್ತ ಸಾಗ್ತಾ ಇಲ್ಲ, ಪರಾವಲಂಬಿ ಬದುಕನ್ನು ಸೃಷ್ಟಿ ಮಾಡಲಿಕ್ಕೆ ಸಾಲ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಎದುರಾಗಿದೆ ಅಂತಕ್ಕಂಥ ಒಂದು ಗುರುತರವಾದಂಥ ಆರೋಪವನ್ನು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಮಾಡಲೇಬೇಕಾದಂಥ ಪರಿಸ್ಥಿತಿ ಇದೆ. ಅದಕ್ಕೊಂದು ಉದಾಹರಣೆ ಹೇಳ್ತೀನಿ ತಮ್ಮ ಗಮನಕ್ಕೆ, ನಿಮ್ಮ ಒಂದು ಗಮನಕ್ಕೆ ನಾನು ಹೇಳ್ತಾ ಇದ್ದೀನಿ ನೋಡಿ. ಹೋದ ವರ್ಷ ಬಜೆಟ್ 34,000 ಕೋಟಿ ಇಟ್ಟಿದ್ದಾರೆ. ಅದರಲ್ಲಿ 11,000 ಕೋಟಿಯನ್ನು ಗ್ಯಾರಂಟಿ ಯೋಜನೆಗಳಿಗೆ ತಗೊಂಡವ್ರೆ. ಉಳಿದ 22 ಕೋಟಿದಲ್ಲಿ ಈ ಥರ ಯೋಜನೆ. ಇವತ್ತು ಮಂಡ್ಯದಲ್ಲಿ ನಾನು ಮಂಡ್ಯ ಜಿಲ್ಲೆದೊಂದು ಸ್ಟ್ಯಾಟಿಸ್ಟಿಕ್ಸ್ ನಿಮಗೆ ಕೊಡ್ತೀನಿ. SC ST ಅಲೆಮಾರಿಗಳು, ಅಲ್ಲಲ್ಲಿ SC ಅಲೆಮಾರಿಗಳ ಬಗ್ಗೆ ಹೇಳ್ತೀನಿ ನಾನು. SC ಅಲೆಮಾರಿಗಳು 184 ಅರ್ಜಿ ಹಾಕಿದ್ದಾರೆ ನೇರ ಸಾಲಕ್ಕೆ. ಏಳೇ ಏಳು ಗುರಿ ನಿಗದಿ ಮಾಡಿದ್ದಾರೆ, ಏಳೇ ಏಳು. ಹಾಗೇನೆ STನಲ್ಲಿ ತಗೊಳ್ಳಿ, STನಲ್ಲಿ 156 ಅರ್ಜಿ ಹಾಕಿದ್ದಾರೆ, ಗುರಿ ಇರೋದು ಮಾತ್ರ ಎರಡೇ ಎರಡು. ಹಾಗೇನೆ ಗಂಗಾ ಕಲ್ಯಾಣ ಯೋಜನೆ 18 ಗುರಿನೇ, 18 ಅರ್ಜಿ ಹಾಕೋರೆ ಗುರಿಯೇ ಇಲ್ಲ, ಗಂಗಾ ಕಲ್ಯಾಣಕ್ಕೆ ಗುರಿನೇ ಇಲ್ಲ, ದುಡ್ಡೇ ಇಲ್ಲ ಅದಕ್ಕೆ. 18 ಜನ ಮತ್ತೆ STನಲ್ಲಿ ಅಲೆಮಾರಿಲಿ ಅರ್ಜಿ ಹಾಕವ್ರೆ, ಅವ್ರಿಗೆ ಒಂದೇ ಒಂದು ಗುರಿ. ಇಲ್ಲಿದೆ ಅಂಕಿಅಂಶ. ಅಂದರೆ ನಾವೆಲ್ಲ ಇಡೀ ಸಮಾಜ ತಿಳ್ಕೊಂಡಿರೋದು SC STಗಳಿಗೆ, ಅಲೆಮಾರಿ ಸಮಾಜಗಳಿಗೆ, ತಳ ಸಮುದಾಯಗಳಿಗೆ ಎಲ್ಲ ದುಡ್ಡು ಕೊಡ್ತಾ ಇದ್ದಾರೆ ಅಂತಕ್ಕಂಥ ಭಾವನೆಯನ್ನು ಬಿಂಬಿಸ್ತಾ ಇದ್ದಾರೆ, ಭ್ರಮೆಯನ್ನು ಹುಟ್ಟಿಸ್ತಾ ಇದ್ದಾರೆ. ವಾಸ್ತವವಾಗಿ ನೋಡಿದ್ರೆ ಈ ಹಣ ಖರ್ಚಾಗ್ತಾ ಇಲ್ಲ, ಈ ಹಣ ಕೊರತೆಯನ್ನು ಕಂಡು ಬರ್ತಾ ಇದೆ. 1 ಲಕ್ಷ ಅರ್ಜಿ ಇದ್ದರೆ 2 2 3 4, ಒಂದು ಜಿಲ್ಲೆಗೆ 7, ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಂದೊಂದು ನೋಡಿ, ಈ ಥರ ಮಾಡ್ತಕ್ಕಂಥ ಒಂದು ಯೋಜನೆ ಯಾಕೆ ಹಿಂಗೆ ಆಗ್ತಾ ಇದೆ ಅಂದರೆ, 7D SCP TSP ಯೋಜನೆ ಅಂತಿದೆ, SC ST ಉಪಯೋಜನಾ ಕಾಯ್ದೆ 2013, ಅಲ್ಲಿ ಕಾಯ್ದೆನಲ್ಲಿ 7D ಸೇರಿಸಿದ್ದಾರೆ. ಇವತ್ತು ಬಜೆಟಲ್ಲಿ ಘೋಷಣೆ ಮಾಡ್ತಾರೆ 39,000 ಕೋಟಿ, 34,000 ಕೋಟಿ, 22,000 ಕೋಟಿ ಅಂತ. ಆದರೆ ಆ 7Dನಲ್ಲಿ ವಾಪಸ್ ತಗೊಳಕ್ಕೆ ಅವಕಾಶ ಇದೆ, ವಾಪಸ್ ತಗೊಂಡ್ಬಿಡ್ತಾರೆ. ದೊಡ್ಡ ಪತ್ರಿಕೆಯಲ್ಲಿ ಭರಪೂರ ಅಂತ ಬರೀತಾರೆ, ಆದರೆ ವಾಸ್ತವವಾಗಿ ಒಳಗೆ ತಗೊಳ್ಳೋದು ಯಾರಿಗೂ ಗೊತ್ತಾಗೋದಿಲ್ಲ. ಹಾಗಾಗಿ ಈ ರಾಜ್ಯದಲ್ಲಿ SC STಗಳ ಅಭಿವೃದ್ಧಿಗಾಗಲಿ, ಶೋಷಿತ ತಳ ಸಮುದಾಯಗಳ ಅಭಿವೃದ್ಧಿಗಾಗಲಿ ಪೂರಕವಾದಂಥ ಬಜೆಟ್ ಇದಾಗಿಲ್ಲ. ಇದು ಬರೀ ಘೋಷಣೆಗೆ ಮಾತ್ರ ಇಟ್ಟಿರ್ತಾರೆ, ಮತ್ತೆ ಆ ಹಣನ ಖರ್ಚು ಮಾಡದೇ ವಾಪಸ್ ತಗೋತಾರೆ. ಈ ಮೂಲಕ ಈ ರಾಜ್ಯದ ತಳ ಸಮುದಾಯಗಳ ಅಭ್ಯುದಯ ಇದೆಯಲ್ಲ, ಅದು.